ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಕಳಿಸ್ಕೊಟ್ಟಿದ್ದೀರಿ, ಇದು ರೆಡ್ ಕಲರು.
ಹೌದು, 2011 ಮಾಡೆಲ್.
ಓಕೆ, LX ವೇರಿಯಂಟಾ?
ಹಾಂ, LXI variant, original ಗಾಡಿ.
2011 ಮಾಡಲು?
2011, ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
Single owner.
Okay, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್?
ಪುತ್ತೂರು ಅಡ್ರೆಸ್ಸಲ್ಲಿದೆ, ಪುತ್ತೂರು ಅಡ್ರೆಸ್ಸಲ್ಲಿ.
ಪುತ್ತೂರಾ?
ಹಾಂ, Running 75,000 ಆದದ್ದು.
ಓಕೆ.
74,000.
74,000. ಜೆನ್ಯೂನ್ Running sir ಇದು, ಶೋರೂಮ್ ಹಿಸ್ಟ್ರಿ?
ಹೌದೌದು, genuine running, showroom history.
Okay, tyre condition ಯಾವ ಥರ ಇದೆ sir? Front, back side stepney ಇದೆ ಟೈರ್ ಭೀ?
ನಾಲ್ಕು ಟೈರು ಚೆನ್ನಾಗಿದೆ, ಸ್ಟೆಪ್ನಿನೂ ಇದೆ.
ಓಕೆ.
ಚೆನ್ನಾಗಿದೆ, ಟೈರ್ ಏನು ಹಾಕ್ಬೇಕಂತಿಲ್ಲ.
ಓಕೆ, ಇಂಜನ್ ಕಂಡೀಷನು?
ಗಾಡಿಯಲ್ಲಿ ಏನು ಕೆಲಸ ಇಲ್ಲ, ಎಲ್ಲ ಪರ್ಫೆಕ್ಟ್ ಇದೆ. A to Z first class ಗಾಡಿ.
ಓಕೆ, ಗಾಡಿ ಇಂಜನ್ ಕಂಡೀಷನ್, ಬಾಡಿ ಕಂಡೀಷನು?
ಎಲ್ಲ ನೀಟ್ ಇದೆ ಸರ್, ಫೋಟೋದಲ್ಲಿ ಹೇಗಿದೆ ಹಾಗೆ ಇದೆ.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಕೆಲಸ ಆಗಿದೆಯಾ ಏನು ಸೀಲ್ಡ್ ಇಂಜನಲ್ಲಿ ಇರೋದಾ? ಆಗಿರ್ಬೋದು ಅನ್ಸುತ್ತೆ.
ಇಲ್ಲ ಇಲ್ಲ, ಸೀಲ್ಡ್ ಇಂಜಿನ್, ಇಲ್ಲ ಇಲ್ಲ.
ಸೀಲ್ಡ್ ಇಂಜನ್?
ಸೀಲ್, ಹೌದು ಹೌದು.
ಹೌದಾ?
ಹಾಂ.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್ ನಿಮ್ಮ ಕೈಯಾಗ?
ಮೈಲೇಜ್ 20 ಕೊಡ್ತದೆ ಸರ್.
20ರ ತನಕ ಬರುತ್ತೆ?
ಹಾಂ, 20 ಬರ್ತದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಈ ಥರ ಏನೆಲ್ಲ ಪ್ರಾಬ್ಲಮ್ಮು?
ಏನು ಪ್ರಾಬ್ಲಮ್ ಇಲ್ಲ, CC ತೆಗೆದು ಕೊಡ್ಬೋದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಇದೆ sir present, FC, insurance?
FC running ಇದೆ, ಇನ್ಸೂರೆನ್ಸ್ ಒಂದು 4-5 ತಿಂಗಳೇನೋ ಇದೆ.
ಹೌದಾ?
ಹ್ಞೂ.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, ಏನಿಲ್ಲ, ಎಲ್ಲ ಬರ್ತದೆ, ಮತ್ತು ಪಟ್ಟಿ ಒಂದು ಹಾಕಿದೆ ಅಷ್ಟೇ.
ಹೌದಾ? ಏನು ಹಾಕ್ಸಿದ್ದೀರಾ?
ಎಲ್ಲ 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 ಬರ್ತದೆ, ಆಪ್ಷನ್ ಎಲ್ಲ ಬರ್ತದೆ.
ಹೌದಾ?
ಹಾಂ.
ಓಕೆ, ಅಂದರೆ ಗಾಡಿಗೆ ಪವರ್ ಸ್ಟೇರಿಂಗು, ಪವರ್ ವಿಂಡೋ ಏನು ಹಾಕ್ಸಿದ್ದಾ?
ಪವರ್ ಸ್ಟೇರಿಂಗ್ ಬಂದದ್ದು, ಮತ್ತು music system, AC.
Power ಓಕೆ, ಅಂದ್ರೆ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ನು ಮಾಡಿಸಿಲ್ಲ, ಓಕೆನಾ?
Power window ಇಲ್ಲ. ಹಾಕಲಿಲ್ಲ. ಇಲ್ಲ ಇಲ್ಲ.
ಓಕೆ ಸರ್, ಇವಾಗ ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಾ ಗಾಡಿಗೆ?
ರೇಟ್ ಹಾಕಿದ್ದೇನೆ 245, ಅದು ಸಣ್ಣ ನೆಗೋಷಿಯಬಲ್ ಮಾಡಿ ಕೊಡ್ಬೋದು.
2.45.
ಇಂಟ್ರೆಸ್ಟ್ ಇದ್ದರೆ. ಹೌದು ಹೌದು.
ಓಕೆ, ಸಣ್ಣ ಪುಟ್ಟ ನೆಗೋಷಿಯಬಲ್ ಅಂದರೆ ಏನು ಮಾಡಿಕೊಡ್ತೀರಾ ಸರ್? ಯಾಕಂದರೆ 2011 ಮಾಡಲು, ಸಿಂಗಲ್ ಓನರ್ದಾಗ ಐತಿ ಗಾಡಿ.
ಸಣ್ಣ ಹೆಚ್ಚು ಕಮ್ಮಿ ಮಾಡ್ಬೋದು, ಇಲ್ಲ.
ಅಂದರೆ ಒಂದು ರೇಟ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಅದೇ ಹೇಳಿದರೆ, ಕೂತು ಮಾತಾಡಿದರೆ ಹೆಚ್ಚು ಕಮ್ಮಿ ಆಗ್ಬೋದು.
ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ, ಮಾಡಿ ಕೊಡುವ.
ಓಕೆ ಸರ್, ಇದು ಗಾಡಿ ಇರೋದು ಎಲ್ಲಂದರೆ ಪುತ್ತೂರಾ?
ಹಾಂ, ಪುತ್ತೂರಲ್ಲಿದೆ.
ಟೌನಾ ಸರ್?
ಹಾಂ, ಪುತ್ತೂರು ಟೌನ್.
ಓಕೆ, ಹಾಂ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಹಾಕಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಗಾಡಿಯಲ್ಲಿ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲಲ್ಲ ಸರ್?
ಇಲ್ಲ, ಎಂತ ಏನಿಲ್ಲ, ಎಂಥ ಗಾಡಿ ಅಲ್ಲ, ನೀಟ್ ಗಾಡಿ.
Okay sir.
Showroom history, showroom check ಮಾಡಿಯೇ ಬರ್ಬೋದು.
ಓಕೆ ಸರ್, ಇವಾಗ ಶೋರೂಮ್ ಪೇಂಟಲ್ಲೇ ಇರೋದು ಇದು ಕಂಪ್ನಿ ಪೇಂಟು?
ಹಾಂ, ಹೌದೌದು, ಒರಿಜಿನಲ್ ಪೇಂಟಲ್ಲೇ ಉಂಟು.
ಓಕೆ ಸರ್, ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಇದು ಮಾಡಿ. Thank you.
Okay okay.